ನಮಸ್ಕಾರ, Vijayashakti Newsಗೆ ಸ್ವಾಗತ. ಜೊತೆಯಾಗಿ ಹಿತವಾಗಿ ಕನ್ನಡ ಚಲನಚಿತ್ರ ತಂಡಕ್ಕೆ ಶುಭ ಕೋರಿದ ಕರುನಾಡ ಕರವೇ ರಾಜ್ಯಾಧ್ಯಕ್ಷರು. ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಗರದ ಶ್ರೀ ಲಕ್ಷ್ಮೀ ಚಿತ್ರಮಂದಿರದಲ್ಲಿ ದಿನಾಂಕ ಹತ್ತೊಂಬತ್ತರಂದು ಶುಕ್ರವಾರದಂದು ಪ್ರದರ್ಶನಗೊಳ್ಳಲಿರುವ ಜೊತೆಯಾಗಿ ಹಿತವಾಗಿ ಕನ್ನಡದ ಹೊಸ ಚಲನಚಿತ್ರ ತಂಡಕ್ಕೆ ಶುಭ ಕೋರಿದ ಕರುನಾಡ ಕರವೇ ಉತ್ತರ ಕರ್ನಾಟಕದ ರಾಜ್ಯಾಧ್ಯಕ್ಷರು ಹಾಗೂ ಭುವನೇಶ್ವರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಮಂಜುನಾಥ್ ಜಲ್ಲಿ ಹಾಗೂ ಪದಾಧಿಕಾರಿಗಳು. ಇಂದು ಗೋಕಾಕ್ ನಗರಕ್ಕೆ ಚಿತ್ರತಂಡದ ನಾಯಕ ನಟ ಹಾಗೂ ನಟಿ ಹಾಗೂ ತಂಡದವರು ಆಗಮಿಸಿ ಕುಟುಂಬ ಸಮೇತ ಚಲನಚಿತ್ರವನ್ನು ನೋಡಿ ಆಶೀರ್ವದಿಸಬೇಕೆಂದು ತಿಳಿಸಿದರು. ವರದಿಗಾರರು ವಿಠಲ್ ಕರೋಶಿ, Vijayashakti News, ಗೋಕಾಕ್.
ಬೇಡಿಕೊಳ್ತೇನೆ. ಏನು ಇವತ್ತು ಗೋಕಾಕದ ಚಿತ್ರಮಂದಿರಕ್ಕೆ ಇವತ್ತು ಜೊತೆಯಾಗಿ ಹಿತವಾಗಿ ಅಂತಕ್ಕಂಥ ಒಂದು ನಟ ನಟಿಯರು ಬಂದಿದ್ದಾರೆ. ಮೊದಲೇ ಗೋಕಾಕ್ ನಗರಕ್ಕೆ ಅವರಿಗೆ ಸ್ವಾಗತವನ್ನು ಬಯಸ್ತಾ, ಇವತ್ತು ಇವತ್ತು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಗೋಕಾಕದ ಬಂದಿದ್ದ ನಮ್ಮ ಸುತ್ತ ತುಂಬಾ ಸಂತೋಷ ಸಂಗತಿ. ಏನಪ್ಪಾ ಅಂತಂತಂದ್ರೆ, ಏನು ಶುಕ್ರವಾರ ಕಳೆದ ಬರುವ ಹತ್ತೊಂಬತ್ತನೇ ತಾರೀಕಿನಂದು ಜೊತೆಯಾಗಿ ಹಿತವಾಗಿ ಅಂತಕ್ಕಂಥ ಒಂದು ಕನ್ನಡ ಚಲನಚಿತ್ರ ಇವತ್ತು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಕೂಡ ತಪ್ಪದೆ ಚಲನಚಿತ್ರ ಮಂದಿರಕ್ಕೆ ತೆರಳಿ ಅವರಿಗೆ ಚಲನಚಿತ್ರವನ್ನು ನೋಡೋದ್ರ ಮುಖಾಂತರ ಅವರಿಗೆ ಬೆಂಬಲವನ್ನು ಸೂಚನೆ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಸಂಘಟನೆ ಪರವಾಗಿ ತಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ತೇನೆ.